ಮನೆಯಲ್ಲಿ ಯಾರೂ ಇಲ್ಲದಂತಹ ಸಮಯದಲ್ಲಿ ರಾತ್ರೋರಾತ್ರಿ ಜೆಸಿಬಿ ಹಾಗೂ ಟ್ರ್ಯಾಕ್ಟರ್ಗಳನ್ನು ಬಳಸಿ ಮನೆಯನ್ನ ನೆಲಸಮ ಮಾಡಿರುವಂತಹ ಆರೋಪ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಪುಲಗೂರಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದಾಸಾರ್ಲಪಲ್ಲಿ ಗ್ರಾಮದಲ್ಲಿ ಕೇಳಿಬರ್ತಿದೆ. ದಾಸಾರ್ಲಪಲ್ಲಿ ಗ್ರಾಮದ ಮುಖೇಶ್ ಹಾಗೂ ಅವರ ತಾಯಿ ಈಶ್ವರಮ್ಮ ಅನ್ನೋರು ಮಾತನಾಡಿ, ಹೊಟ್ಟೆಪಾಡಿಗಾಗಿ ಗ್ರಾಮವನ್ನು ಬಿಟ್ಟು ಬೆಂಗಳೂರಿನಲ್ಲಿ ಕೂಲಿಯನ್ನ ಮಾಡಿ ಜೀವನ ಸಾಗಿಸುತ್ತಿದ್ದೇವೆ. ನಮ್ಮ ತಾಯಿ ತವರು ಮನೆಯಾಗಿ ನಮ್ಮ ತಾಯಿ ಹಾಗೂ ಅಕ್ಕ ತಂಗಿಯರು ಮೂರು ಹೆಣ್ಣು ಮಕ್ಕಳಿದ್ದು, ಗಂಡು ಮಕ್ಕಳಿಲ್ಲದ ಕಾರಣದಿಂದಾಗಿ ತಂದೆ ತಾಯಿ ಇಬ್ಬರು ಸಹ ನಿಧನರಾಗಿದ್ದು, ಪ್ರತಿ ವರ್ಷ ತಿಥಿ ಕಾರ್ಯಕ್ಕೆ ಹಾಗೂ ಹಬ್ಬಗಳಿಗೆ ಬಂದು ಮನೆಯಲ್ಲಿ ಇರ್ತಿದ್ವು. ನಮಗೆ ಯಾವುದೇ ಮಾಹಿತಿ ನೀಡದೆ ಗ್ರಾಮ ಪಂಚಾಯಿತಿಯಲ್ಲಿ ಕಂದಾಯ ಕಟ್ತಿದ್ದು, ದಾಖಲೆಗಳು ಸಂಪೂರ್ಣವಾಗಿ ನಮ್ಮದೇ ಇದ್ರೂ ಸಹ ನಮ್ಮ ಮನೆಯ ಹಿಂಭಾಗದ ಮನೆಯವರಾದ ರಾಜಾರೆಡ್ಡಿ, ಸುಬ್ಬಾರೆಡ್ಡಿ ಹಾಗೂ ಪ್ರಶಾಂತ್ ರೆಡ್ಡಿ ರಾತ್ರೋರಾತ್ರಿ ಜೆಸಿಬಿಗಳನ್ನು ಬಳಸಿ ಮನೆಯನ್ನು ಸಂಪೂರ್ಣವಾಗಿ ನೆಲಸಮ ಮಾಡಿ ಮಣ್ಣನ್ನು ಸಹ ಕೆರೆಗೆ ಸಾಗಿಸ್ಬಿಟ್ಟಿದ್ದಾರೆ. ಘಟನೆ ಕುರಿತು ಈಗಾಗಲೇ ರಾಯಲ್ಪಾಡು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರಕರಣ ದಾಖಲಿಸಿದ ನಂತರ ನಮಗೆ ಗ್ರಾಮದಲ್ಲಿ ಬೆದರಿಕೆಗಳು ಹಾಕ್ತಾ ಇದ್ದು, ನಾವು ಗ್ರಾಮಕ್ಕೆ ಹೋದಂತಹ ಸಂದರ್ಭದಲ್ಲಿ ನಮಗೆ ಯಾವುದೇ ರೀತಿಯಾದಂತಹ ತೊಂದರೆಯಾಗದಂತೆ ಪೊಲೀಸ್ ಇಲಾಖೆ ಸೂಕ್ತ ಭದ್ರತೆಯನ್ನು ಕಲ್ಪಿಸಬೇಕು ಅಂತ ಮನವಿ ಮಾಡಿಕೊಂಡಿದ್ದಾರೆ.
ನಮಸ್ತೆ, ನನ್ನ ಹೆಸರು ಮುಖೇಶ್ ಅಂತ ಮತ್ತು ಇವ್ರು ನಮ್ಮ ತಾಯಿ ಈಶ್ವರಮ್ಮ. ನಾವು ಬೆಂಗಳೂರಿನಲ್ಲಿ ಇವಾಗ ವಾಸ ಮಾಡ್ತಾ ಇದ್ದೀವಿ. ನಮ್ಮೂರು ಇಲ್ಲೇ ಪಕ್ಕದಲ್ಲಿ ಕೋಟೆ ಪಂಚಾಯತಿಗೆ ಒಳಬರೋ ದಾಸರಹಳ್ಳಿ ನಮ್ಮೂರು. ನಾವು ವರ್ಷದಲ್ಲಿ ಬರೋ ಎಲ್ಲ ಹಬ್ಬಕ್ಕೂ ಮತ್ತು ನಮ್ಮ ಅಜ್ಜಿ ತಾತ ತಿಥಿಗೆ ಆ ಮನೆಗೆ ಬಂದು ಅಲ್ಲಿ ಇದ್ದು, ನಮ್ಮ ಅಜ್ಜಿ ತಾತ ಅವ್ರ ಸಮಾಧಿಗೆ ಪೂಜೆ ಮಾಡ್ಕೊಂಡು ಪ್ರತಿ ಪ್ರತಿ ಟೈಮ್ ಹೋಗ್ತಾ ಇದ್ವಿ ಊರಿಂದ ವಾಪಸ್ ನಮ್ಮ ಮನೆಗೆ. ನಾವು ಇಲ್ದಿರೋ ಟೈಮ್ ನೋಡಿಕೊಂಡು ನಮ್ಮ ಮನೆ ಹಿಂದೆ ಇರೋ ರಾಜಾರೆಡ್ಡಿ, ಸುಬ್ರೆಡ್ಡಿ ಮತ್ತು ರಾಜಾರೆಡ್ಡಿ ಅವ್ರ ಮಗ ಪ್ರಶಾಂತ್ ರೆಡ್ಡಿ ಅವರು JCBನ ಅಕ್ರಮವಾಗಿ ಕರೆಸ್ಬಿಟ್ಟು ನಮ್ಮ ಮನೇನ ರಾತ್ರೋರಾತ್ರಿ 10 ಗಂಟೆ ಟೈಮಲ್ಲಿ ನಮ್ಮ ಪರ್ಮಿಷನ್ ಇಲ್ದಿರೋ ಹೊಡೆದಾಕಿದ್ದಾರೆ. ಅದನ್ನು ಪ್ರಶ್ನಿಸುತ್ತಕ್ಕೆ ಬಂದಾಗ ನಮ್ಮ ಮೇಲೆ ಪ್ರಾಣ ಬೆದರಿಕೆ ಹಾಕಿದ್ದಾರೆ ಮತ್ತು ಊರಿಂದ ನಿಮ್ಮನ್ನ ಓಡಿಸ್ತೀವಿ ಅಂತಾನೂ ಹೇಳಿದ್ದಾರೆ. ಮತ್ತು ಇತ್ತೀಚೆಗೆ ನಾವು ಮತ್ತೆ ಊರಿಗೆ ಹೋಗಿದ್ವಿ, ನಮ್ಮ ಜಾಗ ಏನಾಗಿದೆ ಅಂತ ನೋಡೋಕ್ಕೆ. ಆವಾಗಲೂ ಅಷ್ಟೇ, ಅವರು ಪ್ರಾಣ ಬೆದರಿಕೆ ಹಾಕಿ ನಿಮ್ಮನ್ನ ಊರಿಗೆ ಬರೋ ಥರ ನಾವು ಮಾಡಲ್ಲ ಅಂತ ಹೇಳಿದ್ದಾರೆ. ನಮ್ಗೇನಂತ ಅಂದರೆ ಇವಾಗ ಪೊಲೀಸವರಿಂದ ರಕ್ಷಣೆ ಬೇಕು. ಆಲ್ರೆಡಿ ನಾವು FIR ಎಲ್ಲ ದಾಖಲಿಸಿದ್ದೀವಿ. ಅವರು ಈ ವಿಚಾರವಾಗಿ ಅವರು ಆಲ್ರೆಡಿ ತನಿಖೆಗಳೆಲ್ಲ ನಡೆಸ್ತಾ ಇದ್ದಾರೆ. ನಮ್ಗೇನಂದರೆ ಊರಿಗೆ ಹೋಗೋಕ್ಕೆ ನಮ್ಗೊಂದು ಸೂಕ್ತ ರಕ್ಷಣೆ ಬೇಕು. ಮತ್ತು ನಮ್ಮ ಮನೆ ಒಡೆದಾಕಿರೋದ್ರಿಂದ ನಾವು ಅಲ್ಲಿ ಮತ್ತೆ ಇನ್ನೊಂದು ಮನೆ ಕಟ್ಟಿಸಿ ನಮ್ಮ ಜಾಗನ ನಾವು ಏನೇನು ಮಾಡಬೇಕು ಅದೆಲ್ಲ ಮಾಡ್ಕೋಬೇಕು. ನಮಗೆ ಅದಕ್ಕೆ ಪೊಲೀಸವರಿಂದ ಸೂಕ್ತ ರಕ್ಷಣೆ ಒಂದು ಬೇಕು.